ಮಾಮೂಲಾಗಿ ಕ್ಯಾಬೇಜ್ ಪಲ್ಯ ತಿಂದು ಬೋರ್ ಆಗಿರುತ್ತೆ. ಈ ಥರ ಟ್ರೈ ಮಾಡಿ, ತುಂಬ ಸಿಂಪಲ್ ಇದೆ. Welcome to Bhavaloka. ನಮಸ್ತೆ, ನಾನು ಭಾವನಾ. ಬನ್ನಿ ಕ್ಯಾಬೇಜ್ ಪಲ್ಯ ಮಾಡುವ. ಫಸ್ಟ್ ಈ ಥರ ಕ್ಯಾಬೇಜನ್ನು ಕಟ್ ಮಾಡಿ ಅದರ ತೊಟ್ಟಿನ ಭಾಗವನ್ನು ತೆಗಿಬೇಕು. ಇದು ಮಾಮೂಲು ಥರ ಕಟ್ ಮಾಡೋದಲ್ಲ, ಬದಲಾಗಿ ಇದನ್ನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಬೇಕು. ನಾನು ಮೇಲಿನ ಲೇಯರಿನ ತೆಗಿತಾ ಇದ್ದೇನೆ ಇಲ್ಲಿ. ಆ್ಯಂಡ್ ಇದನ್ನು ಸ್ವಲ್ಪ ಭಾಗ ನಾನು ಯೂಸ್ ಮಾಡಿದ್ದೆ. ಈ ಥರ ದೊಡ್ಡ ದೊಡ್ಡಕ್ಕೆ ಕಟ್ ಮಾಡಿ ಮತ್ತೆ ಇದನ್ನು ಉಲ್ಟ ಮಾಡಿ ಮತ್ತೆ ಕಟ್ ಮಾಡಿ. ಇವಾಗ ನಮಗೆ ಸ್ಕ್ವೇರ್ ಪೀಸಲ್ಲಿ ಸಿಗ್ತದೆ ನೋಡಿ. ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೇನೆ, ನಿಮಗೆ ಈಗ ಸ್ಕ್ವೇರ್ ಪೀಸಲ್ಲಿ ಕಾಣ್ತದೆ. ಇದನ್ನು ನಾವು ಮತ್ತೆ ಬಿಡಿ ಬಿಡಿಯಾಗಿ ಬೇರ್ಪಡಿಸಬೇಕು. ನೋಡಿ, ಇವಾಗ ಕ್ಲಿಯರಾಗಿ ಸ್ಕ್ವೇರ್ ಪೀಸ್ ಥರ ಇದೆ. ಇದನ್ನು ಬಿಡಿಸಬೇಕು. ಆವಾಗ ತೊಟ್ಟಿನ ಭಾಗದಲ್ಲಿರುವ ಗಟ್ಟಿಯ ಅಂಶವನ್ನು ನಾವು ತೆಗಿಬೇಕು. ಯಾಕಂದರೆ ಅದು ಸರಿಯಾಗಿ ಒಟ್ಟಿಗೆ ಬೇಯುವುದಿಲ್ಲ. ಯಾಕಂದರೆ ಇದೆಲ್ಲ ತುಂಬ ತೆಳ್ಳಗಿದೆ. ಇದೇ ಥರ ಇನ್ನೊಂದು ಭಾಗವನ್ನು ಈ ಥರ ಕಟ್ ಮಾಡಿ, ಅದಾದಮೇಲೆ ಅದನ್ನು ಕೂಡ ಬಿಡಿ ಬಿಡಿಯಾಗಿ ಮಾಡಿಕೊಂಡು ಅದರ ತೊಟ್ಟಿನ ಭಾಗವನ್ನು ಕಟ್ ಮಾಡಬೇಕು. ಈ ಪಲ್ಯವನ್ನು ನೀರು ಹಾಕಿ ನಾವು ಬೇಯಿಸುವುದಿಲ್ಲ, ಅದಕ್ಕಾಗಿ ತೊಟ್ಟಿನ ಭಾಗವನ್ನು ಖಂಡಿತವಾಗಿ ತೆಗಿಬೇಕು. ನೋಡಿ, ಇನ್ನೊಂದು ಪೀಸನ್ನು ಕೂಡ ಅದೇ ಥರ ಕಟ್ ಮಾಡ್ತಾ ಇದ್ದೇನೆ. ಇದು ತುಂಬ ಸಿಂಪಲ್ ಈ ಪಲ್ಯ. ಇದಕ್ಕೆ ತುಂಬ ಇಂಗ್ರೀಡಿಯೆಂಟ್ಸ್ ಏನು ಬೇಡ. ಖಂಡಿತ ನೀವು ಅದನ್ನು ಟ್ರೈ ಮಾಡಬೇಕು. ಇಷ್ಟಾದ ಮೇಲೆ ಬನ್ನಿ ನಾವು ಒಗ್ಗರಣೆ ಇಡುವ. ಫಸ್ಟ್ ಎಣ್ಣೆ ತಗೋಬೇಕು. ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡಿದರೆ ಟೇಸ್ಟ್ ಬರೋದಿಲ್ಲ. ಅದಾದಮೇಲೆ ಕಡಲೆಬೇಳೆ ಹಾಕಿ, ಹಾಗೆ ಕಡಲೆಬೇಳೆ ಬಿಸಿ ಆದ ಕೂಡಲೇ ಸಾಸಿವೆಯನ್ನು ಹಾಕಬೇಕು. ಇನ್ನು ಕೆಂಪು ಮೆಣಸು ಹಾಕಿ ಎರಡು ತುಂಡು ಚೆನ್ನಾಗಿ ಫ್ರೈ ಮಾಡಿ. ಎಲ್ಲ ಫ್ರೈ ಆದಮೇಲೆ ಬೇವಿನ ಸೊಪ್ಪು ಹಾಕಿ, ಕರಿಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಇವಾಗ ಕಟ್ ಮಾಡಿದಂತಹ ಕ್ಯಾಬೇಜನ್ನು ಹಾಕಿ ಚೆಂದ ಮಿಕ್ಸ್ ಮಾಡಬೇಕು. ಇವಾಗ ಒಳ್ಳೆ ಸೌಂಡ್ ಬರ್ತದೆ. ಹಸಿ ತರಕಾರಿ ಹಾಕ್ತಾ ಇದ್ದೇವಲ್ಲ, ಇದು ಈ ಥರ ಸೌಂಡ್ ತುಂಬ ಬರುತ್ತೆ. ಈ ಥರ ಮಿಕ್ಸ್ ಮಾಡಿ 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 ಸೌಂಡ್ ಕಮ್ಮಿ ಆಗ್ತಾ ಹೋಗುತ್ತೆ, ಕಲರ್ ಕೂಡ ಚೇಂಜ್ ಆಗತ್ತೆ. ಹಾಗೆ ಇದು ಬಾಡಿಕೊಂಡು ಬರ್ತದೆ. ಸ್ವಲ್ಪ ಬಾಡಿದ ಮೇಲೆ ಒಂದು ಚಮಚ ಅರಸಿನ ಪುಡಿ ಹಾಕಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಕಾಳು ಮೆಣಸಿನ ಪುಡಿಯನ್ನು ಹಾಕಬೇಕು. ಇಲ್ಲಿ ನಾವು ಮೆಣಸಿಗೆ ಕಾಳು ಮೆಣಸು ಹಾಕ್ತಾ ಇದ್ದೇವೆ. ಹಾಗೆ ಸ್ವಲ್ಪ ಬೆಲ್ಲವನ್ನು ಹಾಕಬೇಕು. ಬೇರೆ ಏನು ಯೂಸ್ ಮಾಡ್ತಾ ಇಲ್ಲ. ಇದಿಷ್ಟು ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಕೈ ಆಡಿಸ್ತಾ ಇರಬೇಕು. ಈ ಪಲ್ಯವನ್ನು ನೀವು ಅನ್ನಕ್ಕಾದರೂ ಊಟ ಮಾಡ್ಬೋದು, ತುಪ್ಪ ಹಾಕಿ ಊಟ ಮಾಡ್ಬೋದು, ಹಾಗೆ ಬೆಳಗ್ಗೆ ಗಂಜಿ ಊಟಕ್ಕೆ ಊಟ ಮಾಡ್ಬೋದು. ಅದೇ ರೀತಿ ಚಪಾತಿಗಂತೂ ಸೂಪರ್ ಆಗಿರುತ್ತೆ. ಚಪಾತಿ ರೋಲ್ಸ್ ಮಾಡಿ ಇದನ್ನು ರೋಲ್ಸ್ ಒಳಗಡೆ ಹಾಕ್ಬೋದು. ಮಕ್ಕಳಿಗೂ ತುಂಬ ಖುಷಿಯಾಗತ್ತೆ. ಸೊ ಇದು ನಿಮಗೆ ಬ್ರೇಕ್ಫಾಸ್ಟ್ ರೆಸಿಪಿಗೂ ಆಗುತ್ತೆ, ಲಂಚ್ ರೆಸಿಪಿಗೂ ಆಗುತ್ತೆ. ಮಾಡೋಕ್ಕೂ ತುಂಬ ಈಸಿ. ನೋಡಿ, ಈಗ ಫ್ರೈ ಮಾಡ್ತಾ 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 ಇದು ಸುಗ್ಗುತ್ತಾ ಇದೆ, ಅಂದರೆ ಇದರ ಕ್ವಾಂಟಿಟಿ ಕಡಿಮೆ ಆಗ್ತಾ ಇದೆ. ಒಂದು ಸಲ ಚೆಕ್ ಮಾಡಿ ಬೆಂದಿದೆಯಾ ಅಂತ. ಸೊ ಇಷ್ಟಾದರೆ ಅದು ಬೆಂದಿದೆ. ನೋಡಿ, ಅಡಿ ಸ್ವಲ್ಪ ಬ್ಲ್ಯಾಕಿಶ್ ಆಗ್ತಾ ಇದೆ. ಇಷ್ಟ ಆದರೆ ಅದು ಬರ್ಂಟ್ ಆಗಿ ತುಂಬ ಟೇಸ್ಟ್ ಆಗುತ್ತೆ. ಪಲ್ಯ ರೆಡಿ ಆಯಿತು ನೋಡಿ. ಇನ್ನು ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕಿ ನೀವು ಯಾವುದಕ್ಕಾದರೂ ಯೂಸ್ ಮಾಡ್ಬೋದು. Thank you so much for watching this video. ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Love you, bye bye.